ಮಸಾಲ ಕಾಜು ನಮ್ಕೀನ್ಗೆ ಬೇಕಾಗಿರುವ ಪದಾರ್ಥಗಳು: ಮೈದಾ ಹಿಟ್ಟು. ನಿಮಗೆ ಮೈದಾ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟಿಂದಾದರೂ ಮಾಡ್ಕೋಬೋದು. ಬೊಂಬಾಯಿ ರವೆ, ಅಜ್ವಾನ, ಕಸೂರಿ ಮೇಥಿ, ಉಪ್ಪು, ಖಾರ ಪುಡಿ, ಡೀಪ್ ಫ್ರೈಗೆ ಎಷ್ಟು ಬೇಕಷ್ಟು ಎಣ್ಣೆ. ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈಗ ಈ ಪಾತ್ರೆಗೆ ಒಂದು ಕಪ್ಪು ಮೈದಾ ಹಿಟ್ಟು ಹಾಕೋಣ. ಒಂದು ಸ್ವಲ್ಪ ಬೊಂಬಾಯಿ ರವೆ ಹಾಕೋಣ. ಕಸೂರಿ ಮೆಂತಿ ಹಾಕೋಣ. ಈ ಥರ ಥರ ಪುಡಿ ಮಾಡಿಕೊಂಡು ಹಾಕೋಣ. ನಿಮಗೆ ಕಸೂರಿ ಮೇಥಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ ಹಾಕೋಣ. ಇದನ್ನು ಕೈಯಲ್ಲಿ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡಿ ಹಾಕ್ಕೊಂಬಿಡೋಣ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಈಗ ಕಲಸ್ಕೊಂಬಿಡೋಣ. ಈಗ ಕಲಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕೋಣ. ನೀವು ಎಣ್ಣೆ ಬೇಡ ಅಂದರೆ ತುಪ್ಪ ಕೂಡ ಹಾಕ್ಕೋಬೋದು. ಕಲಸ್ಕೊಂಬಿಡೋಣ. ಈ ಥರ ಸ್ಪೂನಿಂದ ಕಲಸ್ಕೋಬೇಕು, ಇಲ್ಲ ಅಂದರೆ ಬಿಸಿ ಎಣ್ಣೆ ಎಲ್ಲ ಕೈ ಸುಡುತ್ತೆ. ಈಗ ಇದನ್ನು ಈ ಥರ ಕೈಯಿಂದ ಚೆನ್ನಾಗಿ ಈ ಥರ ಪ್ರೆಸ್ ಮಾಡ್ಕೊತ ಕಲಸ್ಕೋಬೇಕು. ಎಣ್ಣೆ ಎಲ್ಲ ಹಿಟ್ಟಿಗೆ ಹಿಡಿಯೋ ಥರ ಕಲಸ್ಕೋಬೇಕು. ಈ ಥರ ಕಲಸ್ಕೊಂಡಿವಲ್ಲ, ಈಗ ಇದನ್ನು ಈ ಥರ ಮಾಡಿದರೆ ಉಂಡೆ ಥರ ಬರಬೇಕು. ಇಲ್ಲ ಅಂದರೆ ಉಂಡೆ ಥರ ಬಂದಿಲ್ಲ ಅಂದರೆ ಇನ್ನೂ ಸ್ವಲ್ಪ ಎಣ್ಣೆ ಕಡಿಮೆ ಬಿದ್ದೈತೆ ಅಂತ ಅರ್ಥ. ಮತ್ತೆ ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋಬೇಕು. ಈಗ ಕರೆಕ್ಟಾಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಂಬಿಡೋಣ.
ಈ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೋಬೇಕು. ಈಗ ಹಿಟ್ಟು ಕಲಿಸ್ಕೊಂಬಿಟ್ಟಿವಲ್ಲ, ಈಗ ಇದಕ್ಕೆ ತಟ್ಟೆ ಮುಚ್ಚಿ ಹತ್ತು ನಿಮಿಷ ಹಾಗೆ ಬಿಡೋಣ. ಈಗ ಹತ್ತು ನಿಮಿಷ ಆಗಿದೆ. ಈಗ ತಟ್ಟೆ ತೆಗೆದು ನೋಡೋಣ. ಈಗ ಹಿಟ್ಟು ಚೆನ್ನಾಗಿ ನೆಂದುಬಿಟ್ಟಿದೆ. ಈಗ ಮತ್ತೆ ಇನ್ನೊಂದು ಸಲ ಈ ಥರ ನಾದ್ಕೊಂಬಿಡೋಣ. ಈಗ ಹಿಟ್ಟೆಲ್ಲ ನಾದ್ಕೊಂಬಿಟ್ಟಿವಲ್ಲ, ಈಗ ಈ ಹಿಟ್ಟನ್ನೆಲ್ಲ ಒಂದೇ ದೊಡ್ಡ ಚಪಾತಿ ಥರ ಲಟ್ಟಿಸ್ಕೊಂಬಿಡೋಣ. ಹಿಟ್ಟು ಹಚ್ಕೊಂಡು ಮಾಡೋದೇನು ಬೇಕಾಗಿಲ್ಲ, ಹಾಗೇನೆ ಚಪಾತಿ ಥರ ಲಟ್ಟಿಸ್ಕೋಬೋದು. ಈಗ ಲತ್ತುಡಿಯಿಂದ ಚಪಾತಿ ಥರ ಲಟ್ಟಿಸ್ಕೊಂಬಿಡೋಣ. ಈ ಥರ ಮಾಡ್ಕೋಬೇಕು ಚಪಾತಿ ಥರ. ಇದನ್ನು ಇಷ್ಟು ಮಂದಕ್ಕೆ ಮಾಡ್ಕೋಬೇಕು. ಈಗ ಇದನ್ನು ಕಾಜು ಥರ ಕಟ್ ಮಾಡ್ಕೊಂಬಿಡೋಣ. ಈ ಥರ ಒಂದು ಮುಚ್ಚಳ ತೊಗೋಬೇಕು. ಬಾಟ್ಲಿ ಮುಚ್ಚಳ ಆದರೂ ನೀರಿನ ಬಾಟ್ಲಿ ಮುಚ್ಚಳ ಆದರೂ ಯಾವುದಾದ್ರೂ ಒಂದು ಮುಚ್ಚಳ ತೊಗೋಬೇಕು. ಮುಚ್ಚಳದಿಂದ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಸ್ಟಾರ್ಟಿಂಗ್ ಅಷ್ಟು ಶೇಪ್ ಬರಲ್ಲ. ಈಗ ಮತ್ತೆ ಕಟ್ ಮಾಡ್ಕೊಂಬಿಡೋಣ. ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲವನ್ನು ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಎಲ್ಲವನ್ನು ಕಟ್ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ಈಗ ಇವನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ.
ನಾನು ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ನಾವು ಕಾಜು ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಇವನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ಎಲ್ಲವನ್ನು ಹಾಕ್ಕೊಂಬಿಟ್ಟಿವಲ್ಲ, ಈಗ ಕಲಸ್ಕೊಂಬಿಡೋಣ ಈ ಥರ. ಈಗ ಇವನ್ನ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ಈಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದಾವಲ್ಲ, ಈಗ ಇವನ್ನ ಒಂದು ಪಾತ್ರೆಗೆ ತಕ್ಕೊಂಬಿಡೋಣ. ಈಗ ರೆಡಿಯಾಗಿದ್ದಾವೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ರೆಡಿಯಾಗಿದ್ದಾವಲ್ಲ, ಈಗ ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕಿ ಕಲಸ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ತೊಗೊತಿದ್ದೀನಿ. ನೀವು ಇನ್ನೂ ಸ್ವಲ್ಪ ಸ್ಪೈಸಿ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಒಂದು ಸ್ವಲ್ಪ ಉಪ್ಪು ಹಾಕೋಣ. ನಾವು ಆಲ್ರೆಡಿ ಹಿಟ್ಟಲ್ಲಿ ಉಪ್ಪು ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಕಲಸ್ಕೊಂಬಿಡೋಣ ಈ ಥರ. ಈಗ ಕಲಸ್ಕೊಂಬಿಟ್ಟಿವಲ್ಲ, ಈಗ ಖಾರ ಪುಡಿ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕೋಣ, ಕಲಸ್ಕೊಂಬಿಡೋಣ. ಎಣ್ಣೆ ಒಂದು ಸ್ವಲ್ಪ ಹಾಕಿದರೆ ಇವಕ್ಕೆಲ್ಲ ಖಾರ ಎಲ್ಲ ಹಿಡಿತೈತಂತ ನಾನು ಸ್ವಲ್ಪ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಈಗ ರೆಡಿಯಾಗಿದೆ ಕಾಜು ಮಸಾಲ ನಮ್ಕೀನ್. ಈಗ ಇವನ್ನ ಈವ್ನಿಂಗ್ ಸ್ನ್ಯಾಕ್ ಥರ ಮಾಡ್ಕೊಂಡು ತಿನ್ಬೋದು. ಇವನ್ನ ಮಾಡಿಟ್ಕೊಂಡ್ರೆ ಒಂದು ತಿಂಗಳಾದರೂ ಕೂಡ ಚೆನ್ನಾಗಿರ್ತವೆ, ಕ್ರಿಸ್ಪಿಯಾಗಿರ್ತವೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.